ನಮಸ್ಕಾರ ಮಾರ್ರೆ, ಹೆಂಗದಿರಾ? ನಾನಿವತ್ತು ಸಾಯಂಕಾಲ ಹೊತ್ತಿಗೆ ಕಾಫಿ ಜೊತೆ ತಿನ್ನೋಕ್ಕೆ ಒಂದು ಚುರುಮುರಿ ಮಾಡೋಣ ಅಂದ್ಕೊಂಡಿದ್ದೀನಿ. ಆದರೆ ನಾನು ಇವತ್ತು ಮಾಡ್ತಾಯಿರೋ ಚುರುಮುರಿ ಒಂದು ಸ್ವಲ್ಪ ಸ್ಪೆಷಲ್ ಆಯಿತಾ. ಮನೆಯಲ್ಲಿ ಪುದೀನ ಚಟ್ನಿ ಮತ್ತು ಹುಣಸೆಹಣ್ಣಿನ ಚಟ್ನಿ ಎಂತ ಇಲ್ದಿದ್ದಾಗ ತುಂಬ ಸರಳವಾಗಿ ಹೇಗೆ ಚುರುಮುರಿ ಮಾಡೋದಂತ ತೋರಿಸ್ಕೊಡ್ತೀನಿ. ನಿಮ್ಮನೇಲೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮಾರ್ರೆ. ಹಾಗಾದರೆ ಈ ಚುರುಮುರಿನ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೆ ಮೊದಲು ನಾನಿಲ್ಲಿ ಒಂದು ಟೊಮೆಟೊ, ಒಂದು ಈರುಳ್ಳಿ, ಹಾಗೆ ಅರ್ಧ ಸೌತೆಕಾಯಿ ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿನಿ. ಈಗ ಇದಕ್ಕೆ ಸ್ವಲ್ಪ ನೆಲಗಡಲೆ ಹುರಿದು ಹಾಕೋಬೇಕು. ಅದಕ್ಕೋಸ್ಕರ ಒಂದು ಬಾಣಲೆ ಇಟ್ಕೊಂಡು ಈಗ ಸ್ವಲ್ಪ ಎಣ್ಣೆನ ಸೇರಿಸ್ಬಿಟ್ಟು ನೆಲಗಡಲೆನ ಹುರಿತಾ ಇದ್ದೀನಿ. ಇದು ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕೊಳ್ಳಿ ಆಯಿತಾ. ಒಂದು ಕಾಲು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ಹುರಿಬೇಕು. ಒಂದು ಎರಡು ಮೂರು ನಿಮಿಷದಲ್ಲಿ ಚೆನ್ನಾಗಿ ಹುರಿದಾಗುತ್ತೆ ನೋಡಿ. ಇಷ್ಟು ಚೆನ್ನಾಗಿ ಕಾಯಿಸ್ಕೊಂಡ್ರೆ ಆಯಿತು ನೋಡಿ. ಇಷ್ಟು ಚೆನ್ನಾಗಿ ಕಾದಿದೆಯಲ್ಲ, ಇಷ್ಟಾದ್ರ ಮೇಲೆ ನಾನು ಇಳಿಸ್ಕೊಂಡು ಎತ್ತಿಟ್ಕೊಳ್ತೀನಿ. ಆಮೇಲೆ ಚುರುಮುರಿ ಕಳ್ಸೋಕ್ಕೆ ಒಂದು ಬಾಣಲೆ ತೊಗೊಂಡ್ಬಿಟ್ಟು ಈಗಾಗಲೇ ಹೆಚ್ಚಿತ್ತಲ್ಲ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಸೌತೆಕಾಯಿ ಎಲ್ಲ ಒಂದು ಬಾಣಲೆಗೆ ಈ ರೀತಿಯಾಗಿ ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಇದಕ್ಕೆ ಒಂದೊಂದೇ ಪದಾರ್ಥ ಸೇರಿಸ್ಕೊಂಬಂದರೆ ಆಯಿತು. ಈಗ ಫಸ್ಟು ಉಪ್ಪು ಹಾಕ್ಕೊಳ್ತೀನಿ ನಾನು. ಒಂದು ಕಾಲು ಚಮಚದಷ್ಟು ಅಷ್ಟೇ ಹಾಕ್ಕೊಂಡಿನಿ, ಜಾಸ್ತಿ ಉಪ್ಪು ಬೇಡ. ಅದ್ರ ಜೊತೆಗೆ ಸ್ವಲ್ಪ ಸಕ್ಕರೆ, ಒಂದು ಅರ್ಧ ಚಮಚದಷ್ಟು ಸಕ್ಕರೆ. ನಿಮಗೆ ಸಕ್ಕರೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕೋಬೇಡಿ. ನನಗೊಂದು ಸ್ವಲ್ಪ ಸಿಹಿ ಅಂದರೆ ಇಷ್ಟ, ಹಂಗಾಗಿ ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡಿನಿ. ಆಮೇಲೆ ಹೀಗೆ ಚೆಂದ ಮಾಡಿ ಕಲಿಸ್ಬೇಕಾಯ್ತಾ. ಈರುಳ್ಳಿ, ಸೌತೆಕಾಯಿ, ಟೊಮೆಟೊ ಎಲ್ಲ ಚೆನ್ನಾಗಿ ಹೊಂದಬೇಕು, ಹಂಗೆ ಕಲಿಸ್ಕೊಂಡ್ರೆ ಆಯಿತು. ಆಮೇಲೆ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಂಡಕ್ಕಿನ ಹಾಕೋಬೇಕು. ನಾನಿಲ್ಲಿ ಒಂದು ಸೇರಾಗಷ್ಟು ಮಂಡಕ್ಕಿ ಹಾಕ್ಕೊಂಡಿನಿ. ಆಮೇಲೆ ಸ್ವಲ್ಪ ಹುಳಿಗೋಸ್ಕರ ನಿಂಬೆಹಣ್ಣನ್ನು ಕೂಡ ಹಿಂಡ್ತಾ ಇದ್ದೀನಿ. ನಾನೊಂದು ಅರ್ಧ ನಿಂಬೆಹಣ್ಣನ್ನು ಹಾಕ್ಕೊಂಡಿನಿ. ಇಷ್ಟು ಹಾಕ್ಕೊಂಡ್ರೆ ಸಾಕು. ಇದ್ರ ಜೊತೆಗೆ ಆವಾಗಲೇ ಹುರಿದಿಟ್ಕೊಂಡಿತ್ತಲ್ಲ ನೆಲಗಡಲೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಇಷ್ಟ ಆದರೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಹಾಕೋಬೋದು. ನಾನು ಒಂದು ಹಿಡಿಯಾಗಷ್ಟು ಹುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ. ಆಮೇಲೆ ಚೆಂದ ಮಾಡಿ ಈ ಥರ ಬೆರೆಸ್ಬೇಕಾಯ್ತಾ. ಉಪ್ಪು ಜಾಸ್ತಿ ಹಾಕ್ಕೊಂಡಿಲ್ಲ ನಾನು, ಕಾಲು ಚಮಚ ಹಾಕ್ಕೊಂಡಿನಿ. ಎಂತಕ್ಕೆಂದರೆ ಈ ಮಂಡಕ್ಕಿಲಿ ಉಪ್ಪು ಇರೋದೇ ಹಾಕ್ಕೊಂಡಿದ್ದೀನಿ, ಅದಕ್ಕೋಸ್ಕರ. ಅದ್ರ ಜೊತೆ ಖಾರ ಪುಡಿ ಹಾಕ್ಕೊಳ್ಳೋಕೆ ಮರೆತುಕೊಂಡೆ ನೋಡಿ. ಹಸಿಮೆಣ್ಸಿನ್ಕಾಯಿ ಹಾಕಬೇಡಿ ಇದಕ್ಕೆ, ಖಾರ ಪುಡಿನೇ ಹಾಕ್ಕೊಳ್ಳಿ, ಅವಾಗ ಚೆನ್ನಾಗಿರುತ್ತೆ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ಎಷ್ಟು ಖಾರ ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಕೆಲವರಿಗೆ ಜಾಸ್ತಿ ಇಷ್ಟ ಆದರೆ ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಇಷ್ಟ ಆದರೆ ಕಡಿಮೆನೇ ಹಾಕ್ಕೊಳ್ಳಿ. ನಮ್ಮನೇಲಿ ಜಾಸ್ತಿ ಖಾರ ತಿನ್ನೋದಿಲ್ಲ, ಹಾಗಾಗಿ ಒಂದು ಅರ್ಧ ಚಮಚದಷ್ಟು ಖಾರ ಪುಡಿ ಹಾಕ್ಕೊಂಡಿನಿ, ಅಷ್ಟು ಹಾಕೊಂಡ್ರೆ ಸಾಕು. ಈ ಸೌಟಲ್ಲಿ ಎಷ್ಟು ಕಲಸಿದ್ರು ಸರಿ ಆಗಲ್ಲ ಮರ, ಕೈಯಲ್ಲಿ ಹಿಂಗೆ ಕಲಸಿದ್ರೆ ಸಹಿ. ಅಮ್ಮ ಅಜ್ಜಿ ಎಲ್ಲ ಕಲಿಸ್ತಿದ್ರಲ್ಲ, ಹಾಗೆ ಕಲಸಿದ್ರೆ ಭಾರಿ ಚೆನ್ನಾಗಿರುತ್ತೆ. ನಾನು ನೋಡಿ ಎಲ್ಲ ಕಲ್ಸ್ಕೊಂಡು ತಯಾರು ಮಾಡ್ಕೊಂಡಾಯ್ತಾ. ಈಗ ಈ ರೀತಿಯಾಗಿ ತಯಾರಾದಮೇಲೆ ಮಕ್ಕಳಿಗೊಂದು ತಟ್ಟೆಗೆ ಹಾಕ್ಕೊಟ್ಟು ಜೊತೆಗೊಂದು ಲೋಟ ಕಾಫಿ ಕೊಟ್ಟರೆ ಭಾರಿ ಖುಷಿಯಿಂದ ತಿಂತವೆ. ಶಾಲೆ ಬಿಟ್ಟು ಬರೋಷ್ಟೊತ್ತಿಗೆ ಹೀಗೆಲ್ಲ ಮಾಡಿಕೊಟ್ರೆ ಭಾರಿ ಖುಷಿಯಿಂದ ಮಕ್ಕಳು ತಿಂತವೆ. ಹಾಗೇನೆ ನಮಗೆ ದೊಡ್ಡವ್ರಿಗೂ ಕೂಡ ಕಾಫಿ ಟೈಮಿಗೆ ಸಾಯಂಕಾಲ ಹಿಂಗಿದ್ರೆ ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ಲ. ಖಂಡಿತ ಆಗಲೂ ನಿಮ್ಮನೇಲೂ ಮಾಡ್ಕೊಳ್ಳಿ, ಭಾರಿ ರುಚಿಯಾಗಿರುತ್ತೆ ಮಾರ್ರೆ. ಪುದೀನ ಚಟ್ನಿ ಇಲ್ಲ, ಹಾಗೇನೆ ಹುಣಸೆಹಣ್ಣಿನ ಚಟ್ನಿ ಇಲ್ಲ, ಇದು ಚೆನ್ನಾಗಿ ಬರೋದಿಲ್ಲ ಅಂದ್ಕೋಬೇಡಿ, ಭಾರಿ ಚೆನ್ನಾಗಿ ಬರುತ್ತೆ.
ಒಂದು ಸಲ ಮಾಡಿ ನೋಡಿ, ನಮ್ಮ ಮನೇಲಿ ಯಾವಾಗಲೂ ಮಾಡಿ ತಿಂತೀವಿ ನಾವು ಈ ಥರ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಆಯಿತಾ. ಹಾಗಾದರೆ ಮುಂದಿನ ವೀಡಿಯೋದಲ್ಲಿ ಸಿಗ್ಲೇನ್ರಿ, ಹೋಗಿ ಬರಲಾ, ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.